ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ವೇದವಂದಿತ ಆದಿಪೂಜಿತ.
ಸ್ವಚ್ಛತೆಯನ್ನು ಕಾಪಾಡಬೇಕು ಅನ್ನೋದು ಉದ್ದೇಶದಿಂದ, ಹಾಗೆ ಎಲ್ಲರೂ ಕ್ಲೀನಾಗಿದ್ದರೆ ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ ಅನ್ನೋದು ಒಂದೇ ಒಂದು ಉದ್ದೇಶದಿಂದ, ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋ ಉದ್ದೇಶದಿಂದ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಜೊತೆಗೆ ಇವತ್ತು ಹಿರಿಯ ನಾಗರಿಕರುಗಳಿಗೂ ಕೂಡ ಆ ದಿನಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಹಿರಿಯ ನಾಗರಿಕರನ್ನ ಗೌರವಿಸಬೇಕು ಅನ್ನೋದಕ್ಕೋಸ್ಕರ ಇವತ್ತೊಂದಿನ ಜ್ಞಾಪಿಸ್ಕೊಳ್ಳೋದಲ್ಲ, ಪ್ರತಿದಿನ ಅವ್ರವ್ರ ಮನೇಲಿ ಇರೋ ಹಿರಿಯರು ನೋಡ್ಕೊಂಡ್ರೂ ಸಾಕು. ಯಾಕಂದ್ರೆ ಸುಮಾರು ಅನಾಥಾಶ್ರಮಗಳಾಗ್ಬಿಟ್ರೆ ಅವೆಲ್ಲ ಆಗಬಾರ್ದು, ಮತ್ತು ವೃದ್ಧಾಶ್ರಮಗಳಿದೆ ಅವೆಲ್ಲ ಕಡಿಮೆ ಆಗಬೇಕು ಅನ್ನೋದಾದರೆ ಈ ಥರ ದಿನಾಚರಣೆಯ ಮೂಲಕ ನಿಮಗೆಲ್ಲ ತಿಳುವಳಿಕೆ ಕೊಡೋಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಈ ಕಾರ್ಯಕ್ರಮವನ್ನು ಇವತ್ತು ಸ್ವಾಗತ ಇಟ್ಕೊಳ್ಳಿ ಇಬ್ರು. ಕೂತ್ಕೊಳ್ಳಿ.
ಜನ್ಮದಿನಾಚರಣೆ ಈಗ ನಾವು ಈಗಲೇ ಅಲ್ಲಿ ನಾವು ಉದ್ಘಾಟನೆ ಮಾಡಿದ್ದು ಯಾವುದು ಕ್ಲೀನ್ ಮಾಡೋದು ಅಂತೇಳಿ, ಕಸ ತೆಗೆಯೋದು ಅಂತೇಳಿ. ಅಂದರೆ ನಮ್ಮ ಪರಿಸರವನ್ನು ನಾವು ಸ್ವಚ್ಛ ಇಟ್ಟುಕೊಳ್ಬೇಕು ಅಂತೇಳಿ ಅದು ಇವತ್ತು ನಿನ್ನೆ ಬಂದ ಅಥವಾ ನಿನ್ನೆ ಮೊನ್ನೆ ಬಂದ ಅಂತ ಯಾವುದೋ ವ್ಯಕ್ತಿ ಹೇಳಿದ ಕಥೆ ಅಲ್ಲ ಇದು. ಅದನ್ನು ಪ್ರಾಕ್ಟಿಕಲ್ ಆಗಿ ತೋರಿಸಿಕೊಟ್ಟವರು ಗೌರವಾನ್ವಿತ ಮಹಾತ್ಮ ಗಾಂಧೀಜಿಯವರು. ಆ ಪದ್ಧತಿ ಪ್ರಕಾರ ನಾವು ಅದನ್ನು ಕಂಟಿನ್ಯೂ ಮಾಡ್ತಿದ್ದೇವೆ. ಅಂದರೆ ಆಗಲೇ ಒಂದು ಒಂದು ಮನೋಭಾವನೆ ಇತ್ತು, ನಮ್ಮ ಪರಿಸರ ಚ- ಸ್ವಚ್ಛ ಆಗಿರಬೇಕು, ಕ್ಲೀನಾಗಿರಬೇಕು ಮತ್ತು ನಮ್ಮ ನಮ್ಮ ಪರಿಸರವನ್ನು ನಾವು ಕ್ಲೀನ್ ಇಟ್ಟುಕೊಳ್ಳಲಿಕ್ಕೆ ನಾವು ಇನ್ನೊಬ್ಬರು ಡಿಪೆಂಡ್ ಆಗಿರಬಾರ್ದು. ಯಾಕಂದರೆ ಈಗ ಇಂಥವನೇ ಬರಬೇಕು ಕ್ಲೀನ್ ಮಾಡಲಿಕ್ಕೆ, ಅವನೇ ಬರಬೇಕು, ಇಲ್ಲಾಂದರೆ ಅದು ಬೆಳಗ್ಗಿಂದ ಸಂಜೆ ತನಕ ಅಲ್ಲಿ ಬಿದ್ದುಕೊಂಡಿರಬಾರ್ದು. ಈಗ ನಮ್ಮ ಮನೆಯಲ್ಲಿದ್ದದನ್ನು ನಾವೇ ಕ್ಲೀನ್ ಮಾಡಿಕೊಂಡ್ರೆ ನಮ್ಮದೇನು ಕಿರೀಟ ಏನು ಹೋಗೋದಿಲ್ಲ. ಆ ಕಾರಣ ನಮ್ಮ ನಮ್ಮ ಸ್ವ ನಮ್ಮ ನಮ್ಮ ಒಂದು ಪರಿಸರವನ್ನು ನಾವೇ ಕ್ಲೀನಾಗಿ ಇಟ್ಟುಕೊಂಡ್ರೆ, ಹಾಗೆ ಇನ್ನೊಬ್ಬ ಅದೇ ಮನೋಭಾವನೆ ಇಟ್ಟುಕೊಂಡ್ರೆ ಕ್ಲೀನ್ ಮಾಡಲಿಕ್ಕೆ ನಾವು ಯಾರನ್ನು ಪುರಸಭೆಯವರನ್ನು ಅಥವಾ ಇನ್ನೊಬ್ಬರನ್ನು ನಾವು ವೆಯ್ಟ್ ಮಾಡಬೇಕಾಗಿಲ್ಲ. ಯಾಕೆಂದರೆ ಅವರು ಎಲ್ಲವನ್ನೂ ಕ್ಲೀನ್ ಮಾಡಿಕೊಂಡು ಬರಬೇಕಾಗ್ತದೆ. ನಮ್ಮಿಂದ ಸಾಧ್ಯವಾದಂಥ ಪರಿಸರವನ್ನು ನಾವೇ ಕ್ಲೀನ್ ಇಟ್ಟುಕೊಳ್ಬೋದು. ಕ್ಲೀನ್ ಇಟ್ಟುಕೊಂಡ್ರೆ ಏನಾಗ್ತದೆ ಅಂತ ಹೇಳಿದರೆ ಕಾಯಿಲೆಗಳನ್ನು ನಾವು ದೂರ ಇಟ್ಕೊಳ್ಬೋದು, ಪರಿಸರ ಚೆನ್ನಾಗಿರ್ತದೆ, ಸ್ವಚ್ಛ ವಾತಾವರಣ ಸಿಗ್ತದೆ. ಎರಡನೇದಾಗಿ ಇದು ಈ ಫಂಕ್ಷ ಈ ಕಾರ್ಯಕ್ರಮದ ಇನ್ನೊಂದು ಏನಂದರೆ ಹಿರಿಯ ನಾಗರಿಕ ದಿನಾಚರಣೆ ಅಂತೇಳಿ. ಈಗ ನಮ್ಮ ವಕೀಲರು ಹೇಳಿದರು, ಈಗ ಏನಾಗಿದ್ದರೆ ಆಶ್ರಮಗಳು ಹೆಚ್ಚು ಹೆಚ್ಚಾಗ್ತಾ ಉಂಟು. ಇದಕ್ಕೆ ಕಾರಣ ಏನಂದರೆ ಮಕ್ಕಳನ್ನು ಸಣ್ಣದಿರುವಾಗ ಸಾಕಿ ಸಲಹಿ ದೊಡ್ಡದು ಮಾಡಿ ಅವರಿಗೆ ಶಿಕ್ಷಣ ಕೊಟ್ಟು ಅವರನ್ನು ದಾರಿಗೆ ತಂದಿರ್ತಾರೆ. ಆದರೆ ಅದೇ ಮಕ್ಕಳು ದೊಡ್ಡದಾದ ನಂತರ ಆ ತಂದೆ ತಾಯಿಯನ್ನು ದಾರಿಗೆ ಹಾಕಿ ಬಿಡ್ತಾರೆ. ಆ ಒಂದು ಪ್ರವೃತ್ತಿ ಈಗ ನಮ್ಮಲ್ಲಿ ಜಾಸ್ತಿ ಆಗ್ತಾ ಉಂಟು. ಯಾಕೆಂದರೆ ವೃದ್ಧ ತಂದೆ ತಾಯಿಗಳನ್ನ ಇರ್ಬೋದು ಅಥವಾ ಹಿರಿಯ ನಾಗರಿಕರು ನಾವ್ಯಾಕೆ ನೋಡಿಕೊಳ್ಬೇಕು, ಅದನ್ನು ನೋಡಿಕೊಳ್ಳೋದು ನಮ್ಮಿಂದ ಸಾಧ್ಯ ಇಲ್ಲ ಅಂತೇಳಿ. ಅಂದರೆ ನಮ್ಮೊಂದು ಸ್ಟೇಟಸ್ಗೆ, ನಮ್ಮೊಂದು ಒಂದು ಮಟ್ಟಕ್ಕೆ ನಾವು ಅವ್ರು ನೋಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಆದರೆ ನಾವು ಯೋಚನೆ ಮಾಡಬೇಕು, ನಮ್ಮನ್ನು ಸಣ್ಣದಿರುವಾಗ ಅವರು ಎಷ್ಟು ಕಷ್ಟಪಟ್ಟುಕೊಂಡು ನಮ್ಮನ್ನು ಸಾಕಿ ಸಾಕಿದ್ದಾರೆ ಅಥವಾ ನಮ್ಮ ರಕ್ಷಣೆ ಕೊಟ್ಟಿದ್ದಾರೆ, ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ನಾವೆಲ್ಲ ಈ ಪ್ಲೇಸಿಗೆ ಬಂದು ಬರಲಿಕ್ಕೆ ಕಾರಣ ಯಾರು ಅಂತೇಳಿ. ಈಗ ನಾವು ಯಾರನ್ನೂ ನೆನಪಿಟ್ಟುಕೊಳ್ಳೋದಿಲ್ಲ, ನಮ್ಮ ತಂದೆ ತಾಯಿಗೆ ನಾವು ನೆನಪಿಟ್ಟುಕೊಂಡ್ರೆ ಸಾಕು. ಅವರು ಇರುವ ತನಕ ಅವರಿಗೆ ಸೇವೆ ಮಾಡೋದು ಒಂದು ಹಿರಿಯ ನಾಗರಿಕ ಸೇವೆ ಅಂತೇಳಿ. ಅದೇ ಮನೆಯಲ್ಲಿ ಅದೇ ರೀತಿ ಬೇರೆ ಯಾರಾದರೂ ಹಿರಿಯರಿದ್ದರೆ ಅವರನ್ನು ಸೇವೆ ಮಾಡೋದು. ಆ ಕಾರಣ ಇದೆಲ್ಲ ಒಂದು ದಿನನಿತ್ಯದ ಚಟುವಟಿಕೆಗಳು. ಇದಕ್ಕೆ ಯಾವುದೋ ಒಂದು ಈ ದಿನದ ಕಾರ್ಯಕ್ರಮಗಳು, ಇಂಥ ದಿನ ಒಂದು ನಿರ್ದಿಷ್ಟ ದಿನಾಂಕಗಳು ನಮಗೆ ಬೇಕಾಗಿಂತಿಲ್ಲ. ನಾವೇನು ಮಾಡ್ತೇವೆ ಅಂದರೆ ಈ ಕ್ಲೀನ್ ಮಾಡೋದು ಇರ್ಬೋದು, ಹಿರಿಯ ನಾಗರಿಕರ ದಿನಾಚರಣೆ ಇವತ್ತು ಬಂದರೆ ಇವತ್ತೇ ಭಾಷಣ ಮಾಡಿ ಅದನ್ನೊಂದು ಸಾಂಕೇತಿಕ ಮಾಡಿಕೊಂಡು ನೆಕ್ಸ್ಟ್ ಸ್ಟಾರ್ಟ್ ಮಾಡೋದು ನೆಕ್ಸ್ಟ್ ಇಯರಿಗೆ. ಆ ಪದ್ಧತಿ ಹೋಗಬಾರ್ದು. ಆ ಪದ್ಧತಿಗಳು ಜಾಸ್ತಿ ಆದ ಕಾರಣಕ್ಕೆ ವೃದ್ಧಾಶ್ರಮಗಳಿರ್ಬೋದು, ಆಶ್ರಮಗಳಿರ್ಬೋದು ಜಾಸ್ತಿ ಆಗ್ತಾ ಉಂಟು. ನಾನೊಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಭಾಷಣ ಕಂ ಕೊನೆಗೊಳಿಸ್ತೇನೆ. ಏನಂದರೆ ನಾನು ಮೊನ್ನೆ ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡ್ತಿದ್ದೆ, ಈ ಬೆಂಗಳೂರಲ್ಲಿ ಒಂದು ಒಂದು ಲೇಡಿ ಅವರು ಒಂದು ಏಳೆಂಟು ಕೋಟಿ ಆಸ್ತಿ ಸಂಪಾದನೆ ಮಾಡಿದ್ರಂತೆ. ಒಬ್ಬನೇ ಮಗ, ಮಗನಿಗೆಲ್ಲ ದಾನ ಮಾಡಿ ಕೊಟ್ಬಿಟ್ರು. ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅಮೆರಿಕದಲ್ಲಿದ್ದಾನೆ. ಅವನು ಏನು ಮಾಡ್ತಾನೆ ಅಂದರೆ, ಹೇಗೂ ದಾನ ಪತ್ರ ಬಂದಿದೆ ಅಂತೇಳಿ ಪ್ರಾಪರ್ಟಿ ಅವನಿಗೆ ಬಂತು. ತಂದೆ ತಾಯಿನ ಕರ್ಕೊಂಡು ಹೋದ, ಅಮೆರಿಕದಲ್ಲಿ ಬೀದಿಯಲ್ಲಿ ಬಿಟ್ಟುಬಿಟ್ಟ. ಆ ಹೆಂಗಸು ಫೋನ್ ಮಾಡಿ ಬೆಂಗಳೂರಿಗೆ ವಾಪಸ್ ಫೋನ್ ಮಾಡಿ ಯಾರಿಗೊಂದು ಆಶ್ರಮಕ್ಕೆ ಫೋನ್ ಮಾಡಿ ನನ್ನನ್ನು ನೀವು ಸೇರಿಸಿಕೊಳ್ತೀರಾ ಅಂತೇಳಿ ಕೇಳುವಾಗ ಅವ್ರು ಕೇಳ್ತಾರೆ, ಏನಕ್ಕಮ್ಮ ಅಂತೇಳಿ. ಹೀಗೆ ನಾನು ಮಾಡಿದೆ, ಒಂದು ಏಳೆಂಟು ಕೋಟಿ ಆಸ್ತಿ ಮಾಡಿದೆ, ಆದರೆ ಮಗ ನೋಡಿಕೊಳ್ಳುತ್ತಿಲ್ಲ ಅಂತೇಳಿ. ಇಂಥ ಪರಿಸ್ಥಿತಿಗಳು ದಿನ ದಿನ ನಾವು ನೋಡ್ತಿದ್ದೇವೆ. ಅದೊಂದು ಪ್ರಚಾರವಾದ ಒಂದು ಪ್ರಸಂಗ ಆಗಿರ್ಬೋದು, ಅಂಥದ್ದು ತುಂಬ ಉಂಟು. ಆ ಕಾರಣ ಹಿರಿಯ ನಾಗರಿಕರ ದಿನಾಚರಣೆ ನಾವು ಸಾಂಕೇತಿಕವಾಗಿ ಮಾಡಿಕೊಳ್ಳೋದು ಬೇಡ. ಈಗ ಮೊದಲಿನಾಗೆಲ್ಲ ಈಗ ಅದಕ್ಕೆ ಕಾನೂನುಗಳು ಎರಡು ಸಾವಿರದ ಆರರಲ್ಲಿ ಕಾನೂನು ಬಂತು, ಯಾರಾದರೂ ಹಿರಿಯ ನಾಗರಿಕರು ಅವರನ್ನು ಸಮಸ್ಯೆಗಳಾದರೆ ನ್ಯಾಯಾಲಯಕ್ಕೆ ಬಂದು ಅವರು ಪರಿಹಾರ ಪಡ್ಕೊಳ್ಬೋದು. ಆದರೆ ನಂದೊಂದು ಕಿವಿ ಮಾತು ಏನಂದರೆ, ಎಲ್ಲದಕ್ಕೂ ನಾವು ಕಾನೂನನ್ನು ಅವಲಂಬನೆ ಮಾಡೋದು ಬೇಡ.
ಹಾಗೆ ಕಾನೂನು ಉಂಟಲ್ಲ, ನಾವು ಹೋಗಿ ನೋಡಿಕೊಂಡು ಬರೋಣ, ಕೇಸ್ ಫೈಲ್ ಮಾಡೋಣ, ಪರಿಹಾರ ಬರ್ತದೆ ಅಂತೇಳಿ. ಏನಕ್ಕೆ ಅಂದರೆ ಈ ಕೋರ್ಟಿಗೆ ಹೋಗಿ ಕೇಸ್ ಹಾಕಿದ ತಕ್ಷಣ ಸಂಬಂಧಗಳು ಕೆಟ್ಟೋಗ್ತವೆ. ಅದಕ್ಕಾಗಿ ಹೆಚ್ಚು ಹೆಚ್ಚು ನಾವು ಸಂಬಂಧ ಉಳಿಸಿಕೊಳ್ಳೋಣ. ಹಿರಿಯ ನಾಗರಿಕರಂತವರನ್ನು ಪ್ರತಿ ಪರಿತ್ಯಜಿಸೋದು ಬೇಡ, ಅವರಿಗೆ ರಕ್ಷಣೆ ಕೊಡೋಣ. ನಾವು ಕೂಡ ಇನ್ನೊಂದು ಸಲ ಹಿರಿಯ ನಾಗರಿಕರಾಗಿದ್ದುಂಟು, ಅದೇ ರೀತಿ ನಾವು ಕೂಡ ವೃದ್ಧಾಪ್ಯಕ್ಕೆ ಹೋಗ್ತೇವೆ, ಆಗ ನಮ್ಮನ್ನು ಯಾರು ನೋಡಿಕೊಳ್ತಾರೆ ಅಂತೇಳಿ ಈಗಲೇ ನಾವು ಚಿಂತನೆ ಮಾಡಿದರೆ ಈ ಯಾವುದೇ ಸಮಸ್ಯೆ ಬರೋದಿಲ್ಲ. ಆ ಕಾರಣ ನಮ್ಮದೆಲ್ಲ ಕರ್ತವ್ಯಗಳನ್ನ, ಎರಡು ಕರ್ತವ್ಯಗಳನ್ನು ಪಾಲನೆ ಮಾಡಿಕೊಳ್ಳೋಣ ಅಂತೇಳಿ ನನ್ನ ಮಾತು.
ಹಾಗೂ ಎರಡನೇ ಹೆಚ್ಚುವರಿ ನ್ಯಾಯಾಧೀಶರಾದ ಶಶಿಕಲಾ ಮೇಡಮ್ ಅವರೇ, ಹಾಗೂ ನಾರಾಯಣಸ್ವಾಮಿ ಅವರೇ, ಅಧ್ಯಕ್ಷರು, ವೆಂಕಟೇಶ್ವರ ಸೆಕ್ರೆಟರಿ ಅವರೇ, ಪ್ರಮುಖರಾದ ಕೆಂಪರಾಜುರವರೇ ಹಾಗೂ ಶಶಿಕುಮಾರ್ ಅವರೇ. ಇದರಲ್ಲಿ ನಾವು ಮೊದಲನೇದಾಗಿ ಕಾನೂನು ಗೀನೂನು ಎಲ್ಲ ನಮಗೆ ಆಮೇಲೆ ಆಮೇಲೆ ನಾವು ಇಂಗ್ಲೀಷ್ ಇದರಲ್ಲಿ ಬಂದ ಮೇಲೆ, ಬ್ರಿಟಿಷರ ಆಳ್ವಿಕೆಯಲ್ಲಿ ಬಂದ ಮೇಲೆ ಕಾನೂನು ಈ ವಿಚಾರಕ್ಕೆಲ್ಲ ನಾವು ಬಂದ್ವಿ. ಅದರಂತೆ ನಾವು ಇವಾಗ ಕೋರ್ಟ್ ಹಾಕ್ಕೊಳ್ತಿದ್ದೀವಿ, ಅದರಂತೆ ನಾವು ಮಾಡ್ತಾಯಿದ್ದೀವಿ. ಅದ್ರಲ್ಲಿ ಸ್ವಲ್ಪ ನಮ್ಮದನ್ನು ಸೇರಿಸಿದ್ದೀವಿ. ಅದಕ್ಕೂ ಮೂಲ ಇದರಲ್ಲಿ ನಮಗೆ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಹೇಳಬೇಕಾದ್ದೇನೂ ಇಲ್ಲವೇ ಇಲ್ಲ. ಇದಕ್ಕೆ ಮುಂಚೆನೇ ಗುರುಕುಲ ಪದ್ಧತಿಯಲ್ಲಿ ಮಕ್ಕಳು ವಿಷಯ ವಿದ್ಯಾಭ್ಯಾಸ ಆವಾಗಲೂ ಸ್ನಾತಕರು ಅಂತ ಇವಾಗೇನು ಡಿಗ್ರಿ ಕೊಡ್ತೀವಿ ಆ ಥರ ಅಲ್ಲೂ ಕೊಡ್ತಾಯಿದ್ರು. ಆವಾಗ ತೈತರೀಯ ಉಪನಿಷತ್ತಲ್ಲಿ ಈ ಮಾತುಗಳನ್ನ ಹೇಳೇ ಇದ್ದಾರೆ. ಯಾವಾಗ ಏನೋ ಅತಶಿಕ್ಷಾಂ ವ್ಯಾಖ್ಯಾಸ್ಯಾಮ ಅದರಲ್ಲಿ ಬಂದೇ ಬರುತ್ತೆ. ಯಾಕೆಂದರೆ ಯಾವುದು ನಮಗೆ ಒಳ್ಳೆಯ ಕೆಲಸನೋ ಅದನ್ನು ಮಾಡು, ಯಾನಿ ಅನವದ್ಯಾನಿ ಕರ್ಮಾಣಿ ತಾನಿ ಸೇವಿತಾವ್ಯಾನಿ ಅಂತ ಹೇಳಿಬಿಟ್ಟು ಹಾಗೆ ಮುಂದೆ ಬರ್ತಾ ಅದರಲ್ಲಿ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅನ್ನೋದನ್ನು ನಮ್ಮ ಗುರುಕುಲ ಪದ್ಧತಿಯಲ್ಲೂ ನಮ್ಮ ಹಳೆಯ ಕಾಲದಲ್ಲೂ ಸಹ ಹೇಳ್ಕೊಡ್ತಾಯಿದ್ರು. ಅಂದರೆ ಒಬ್ಬ ಮನುಷ್ಯನಾದವನು ಒಂದು ಕೂಡು ಕುಟುಂಬದಲ್ಲಿ ಯಾವ ರೀತಿ ಅವನು ತನ್ನನ್ನು ತಾನು ಸಂಭಾಳಿಸ್ಕೊಂಡು ಹೋಗಬೇಕು ಅನ್ನೋದನ್ನು ಸ್ನಾತಕನಾದ ಒಬ್ಬ ವಿದ್ಯಾರ್ಥಿಗೆ ಆವಾಗಿಂದನೂ ಹೇಳ್ಕೊಡ್ತಾಯಿದ್ರು. ಅದರಿಂದ ನಮ್ಮಲ್ಲಿ ಈ ಹೊಸದೇನೂ ಇಲ್ಲ, ಎಲ್ಲ ಹಳೇದೇನೆ. ಈ ವೃದ್ಧಾಶ್ರಮ ಮತ್ತು ಇದನ್ನ ಮಾಡೋದು, ಯಾರಿಗೋ ಒಂದು ಹೆಲ್ಪ್ ಕಾನೂನು ಮಾಡೋದು ಅನ್ನೋದೆಲ್ಲ ಪಾಶ್ಚಾತ್ಯ ಸಂಸ್ಕೃತಿನೇ ಹೊರತು ನಮ್ಮಲ್ಲಿ ಆ ರೀತಿ ಇಲ್ಲವೇ ಇರಲಿಲ್ಲ, ಪರಿಕಲ್ಪನೆಯೇ ಇರಲಿಲ್ಲ. ಯಾವಾಗಲೂ ಎಲ್ಲರೂ ಎಲ್ಲರೂ ಒಂದು ಅವಿನಾಭಾವ ಅಂಗ. ಮನೆಯಲ್ಲಿ ಪಶು ಪಕ್ಷಿ ಪ್ರಾಣಿ ಮನುಷ್ಯರು ಹಿರಿಯರು ಮತ್ತು ಕೂಡು ಕುಟುಂಬ, ಅಲ್ಲಿ ಯಾರು ಒಂದು ಅವಿಭಾಜ್ಯವಾಗಿ ಅಂಗವಾಗಿರ್ತಿದ್ರೆ ಹೊರತು ಅದಕ್ಕೋಸ್ಕರ ಯಾವುದೇ ರೀತಿ ಸಪ್ರೇಟಾದ ಕಾನೂನು ಕಟ್ಲೆ ಆ ಥರ ಎಲ್ಲ ಇರಲಿಲ್ಲ. ರೋಗ ರುಜಿನ ಇರೋರನ್ನೂ ನೋಡ್ಕೊಳ್ತಾಯಿದ್ರು. ಆದರೂ ಇವಾಗ ಇತ್ತೀಚೆಗೆ ಏನಾಗಿದೆ ಅಂದರೆ, ಅನೇಕ ಇವಾಗ ಸಾಹೇಬ್ರು ಹೇಳ್ದಂಗೆ ಆಸ್ತಿ ಎಲ್ಲ ಇರೋರು ಏನು ಮಾಡ್ತಾರೆ, ಮಕ್ಕಳಿಗೆ ಪಾಪ ಯಾವುದೋ ವ್ಯಾಮೋಹದಲ್ಲಿ ದಾನ ಪತ್ರ ಕೊಟ್ಬಿಡ್ತಾರೆ. ಆಮೇಲೆ ಅವ್ರು ಸಾಲ ಸಂಬಂಧ ಎಲ್ಲ ಮಾಡಿ ಓದ್ಸಿರೋದನ್ನು ಮರೆತು ಮಕ್ಕಳು ಅವ್ರನ್ನ ಇಗ್ನೋರ್ ಮಾಡ್ತಾರೆ. ಸೊ ಆ ಇದರಿಂದ ಏನಾಯಿತು, ಪ್ರತಿಯೊಬ್ಬರಿಗೂ ಒಂದು ಕಾನೂನಿನ ಚೌಕಟ್ಟು ಬೇಕು ಅನ್ನಿಸ್ತು. ಯಾಕೆಂದರೆ ಇವಾಗ ಬರ್ತಾ ಬರ್ತಾ ಕಲಿಕಾಲ ಬೇಕಾದಷ್ಟು ಅನ್ಯಾಯಗಳಾಗ್ತಿರೋದ್ರಿಂದ ಇದು ಬೇಕು ಅನ್ನಿಸ್ತು.
ಜನ್ಮ ಕೊಟ್ಟು ಎಷ್ಟೋ ರಾತ್ರಿ ತನ್ನ ನಿದ್ದೆನ ತ್ಯಾಗ ಮಾಡಿ ನಮ್ಮನ್ನ ಬೆಳೆಸ್ತಾಳೆ. ಅದೇ ರೀತಿ ನಮ್ಮ ತಂದೆ ನಮ್ಮ ತಂದೆಯವ್ರು ಏನು ಗೊತ್ತಾ, ಅವ್ರಿಗೆ ಎಷ್ಟೇ ಕಷ್ಟ ಬಂದರೂ ಸಹ ಆ ಕಷ್ಟ ಎಲ್ಲ ನುಂಗ್ಕೊಂಡು ತನ್ನ ಮಕ್ಕಳು ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದ ನಮಗೋಸ್ಕರ ಹಗಲು ರಾತ್ರಿ ದುಡಿದು ನಾವೊಂದು ಉನ್ನತ ಮಟ್ಟಕ್ಕೆ ಬೆಳಿಬೇಕು ಅನ್ನೋದಕ್ಕೆ ಅವ್ರ ತ್ಯಾಗ ತುಂಬ ಇರುತ್ತೆ. ಅವ್ರ ತ್ಯಾಗದ ಮುಂದೆ ನಾವು ನಮ್ಮದೇನೂ ಇಲ್ಲ ಅಂತ ಹೇಳ್ಕೊಳ್ತೀನಿ. ಅಂಥವ್ರಿಗೆ ನಾವು ಕೃತಜ್ಞತೆ ಸಲ್ಲಿಸಬೇಕಾಗತ್ತೆ. ಇತ್ತೀಚೆಗೆ ಮೇಡಮ್ ಹೇಳಿದ್ರು, ನಿಮ್ಮ ತಂದೆ ತಾಯಿಗಳು ವೃದ್ಧರಾದಂಥ ಟೈಮಲ್ಲಿ ತಮಗೆ ನೋಡ್ಕೊಳಕ್ಕಾಗಿಲ್ಲ ಅಂತ ಅಂದರೆ ಹೈಟೆಕ್ ವೃದ್ಧಾಶ್ರಮಗಳಿರುತ್ತೆ, ಅಲ್ಲಿಗೆ ಸೇರಿಸಿ ಅಂತ ಹೇಳಿದ್ರು. ಹೈಟೆಕ್ ವೃದ್ಧಾಶ್ರಮಗಳಲ್ಲಿ ಅವ್ರಿಗೆಲ್ಲ ಸೌಲಭ್ಯಗಳು ಕೊಡ್ಬ ಸಿಗಬಹುದು, ಆದರೆ ನಾವು ಕೊಡ್ತೀವಲ್ವ ಆ ಪ್ರೀತಿ ವಾತ್ಸಲ್ಯ ಯಾವತ್ತೂ ಕೊಡೋಕ್ಕಾಗಲ್ಲ. ಅದನ್ನು ಮಗ್ ನಾವು ಮಾತ್ರ ನಮ್ಮ ತಂದೆ ತಾಯಿಗಳಿಗೆ ಕೊಡೋಕ್ಕೆ ಸಾಧ್ಯ. ಪ್ರತಿಯೊಂದನ್ನು ದುಡ್ಡಿನಿಂದ ಅಳೆಯೋಕ್ಕಾಗಲ್ಲ ಅಲ್ವಾ? ಅದೇ ರೀತಿ ಪ್ರೀತಿ ವಿಶ್ವಾಸನೂ ಸಹ ದುಡ್ಡಿಂದ ಅಳೆಯೋಕ್ಕಾಗಲ್ಲ. ಇವಾಗ ನಾನು ಚಿಕ್ಕವಳಿದ್ದಂಥ ಟೈಮಲ್ಲಿ ನಮ್ಮ ಮುತ್ತಜ್ಜಿ ನಮ್ಮ ತಾಯಿ ನಮ್ಮ ಮನೇಲಿದ್ದರು. ನಮ್ಮ ಮುತ್ತಜ್ಜಿ ದಿನಾ ನನಗೆ ಅಜ್ಜಿ ಕತೆ ಹೇಳ್ತಾಯಿದ್ರು. ಆದರೆ ಈಗ ಹೇಗಾಗಿದೆ ಅಂತಂದರೆ ನಾವು ನಮ್ಮ ಮಕ್ಕಳಿಗೆ ಯೂಟ್ಯೂಬಲ್ಲಿ ಅಜ್ಜಿ ಕತೆ ಅಂತ ಹೇಳ್ಕೊಡ್ತೀವಿ. ನಮ್ಗಳಿಗೆ ಅಜ್ಜಿ ತಾತಂದ್ರ ಜೊತೇಲಿ ಇಟ್ಕೊಂಡು ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ. ಅಜ್ಜಿ ಕತೆನ.
ಅನ್ನೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ ಆಗಿದೆ ಕರ್ತವ್ಯವಾಗಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ. ಒಂದು ಕುಟುಂಬದಲ್ಲಿ ಹಿರಿಯರಿದ್ದಂಥ ಸಂದರ್ಭಕ್ಕೆ ಆ ಒಂದು ಕುಟುಂಬ ಸುಖಿಯಾಗಿರುತ್ತೆ. ಯಾವುದೇ ಸಮಸ್ಯೆಗಳು ಬಂದರೂ ಎದುರಿಸೋದಕ್ಕೆ ಹಿರಿಯರ ಮಾರ್ಗದರ್ಶನ ತುಂಬ ಅತ್ಯಮೂಲ್ಯವಾಗಿರುತ್ತೆ ಅಂತ ನಾನಾದರೂ ಮಾತಾಡಲಿಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ನಾವು ಸಣ್ಣ ಮಕ್ಕಳಾಗಿ ಬೆಳೆದಲ್ಲಿಂದ ನಮ್ಮ ತಾತಂದಿರು ಅಜ್ಜಂದಿರು ಹೇಳ್ಕೊಟ್ಟಂಥ ಕತೆ ನೀತಿಗಳನ್ನ ನಾವು ಪರಿಪಾಲನೆ ಮಾಡ್ಕೊಂಡು ಬಂದಿದ್ದೀವಿ. ಒಂದು ವಯಸ್ಸು ವಯಸ್ಸಿಗೆ ಮಟ್ಟಕ್ಕೆ ಬಂದಿದ್ದೀವಿ. ನಾವು ಕೂಡ ಮಕ್ಕಳಿಗೆ ತಂದೆ ತಾಯಿಗಳಾಗಿದ್ದೀವಿ. ನಮ್ಮ ಮಕ್ಕಳು ನಮ್ಮನ್ನು ಗೌರವಿಸ್ಬೇಕಾಗತ್ತೆ ಅಂತಂದರೆ ಅವರು ನಮ್ಮ ತಾತ ಅಜ್ಜಿದಿರು ಏನು ಹೇಳ್ಕೊಟ್ಟಿದ್ರು ಅನ್ನೋದನ್ನು ಫಾಲೋಅಪ್ ಮಾಡಬೇಕಾಗತ್ತೆ ಅನ್ನೋದು ನನ್ನ ಬಯಕೆ. ನಾನು ಒಂದು ಸಣ್ಣ ನಿದರ್ಶನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಬ್ಬರು ಗಂಡ ಹೆಂಡ್ತಿರಿಗೆ ಒಬ್ಬನೇ ಒಬ್ಬ ಮಗ ಇರ್ತಾನೆ. ಸುಮಾರು ಆತ ತಂದೆ ತಾಯಿ ಒಂದು ನಲವತ್ತೈದು ಐವತ್ತು ವರ್ಷ ದಾಟೋ ಸಂದರ್ಭದಲ್ಲಿ ಆತನಿಗೆ ಇಪ್ಪತ್ತೈದು ವರ್ಷ ಆಗಿರ್ಬೋದೇನೋ. ಅನಿವಾರ್ಯವಾಗಿ ಆತ ಹೋಗಿ ಫಾರಿನ್ ಕಂಟ್ರಿಗೆ ಹೋಗಿ ಸೆಟ್ಲಾಗಬೇಕಾಗತ್ತೆ. ಅಲ್ಲೇ ಮದುವೆ ಮಾಡ್ಕೊಳ್ತಾನೆ. ಎರಡು ಮಕ್ಕಳು ಕೂಡ ಇದೆ. ನನ್ನ ಸಂಬಂಧ, ನನ್ನ ಹತ್ತಿರ ಸಂಬಂಧದ ವಿಚಾರ ಇದು. ಈಗೇನಾಗಿದೆ, ತಂದೆ ತಾಯಿ ಭಾಳ ಸುಖವಾಗಿದ್ದಾರೆ. ಹೇಗೆ ಸುಖವಾಗಿದ್ದಾರೆ ಅಂದರೆ ಅವ್ರ ಗಂಡ ಹೆಂಡತಿ ಬರೀ ಪ್ರೀತಿ ವಿಶ್ವಾಸ ಇದೆ, ಸಾಕಾಗಷ್ಟು ದುಡ್ಡಿದೆ, ಬಂಗ್ಲೆ ಇದೆ, ವಯಸ್ಸಾಗಿದೆ. ಈಗ ಒಬ್ರನ್ನೊಬ್ಬರು ಹಿಡ್ಕೊಂಡು ನಡೆದಾಡೋ ಪರಿಸ್ಥಿತಿಯಲ್ಲಿ ಇದ್ದಾರೆ. ಈಗ ಒಬ್ರನ್ನೊಬ್ಬರು ಅವರವರೇ ಹಿಡ್ಕೋಬೇಕು, ಬೇರೆ ಮಕ್ಕಳಿಲ್ಲ, ಯಾರಿಲ್ಲ. ಅವ್ರಿಗೆ ಮಗ ಫಾರಿನಲ್ಲಿದ್ದಾನೆ, ಉತ್ತಮವಾಗಿದ್ದಾನೆ ಅನ್ನೋದೊಂದು ಆದರೆ ಅವ್ರನ್ನ ನೋಡ್ಕೊಳ್ಳೋ ಪರಿಸ್ಥಿತಿನಲ್ಲಿ ಅವನಿಲ್ಲ. ಅವನು ಇಂಥ ಪರಿಸ್ಥಿತಿನಲ್ಲಿ ಹಣ ಇರ್ಬೋದು, ಎಲ್ಲ ಇರ್ಬೋದು, ಏನು ಪ್ರಯೋಜನ? ನಿನ್ನೆ ಅವ್ರು ನನಗೆ State Bank of India Nanjangud ಬ್ರಾಂಚಿಗೆ ಬಂದಿದ್ದರು, ನನಗಲ್ಲಿ ಸಿಕ್ಕಿದ್ರು, ಮಾತಾಡುತ್ತೇನೆ ನಾನು. ಅವರೊಬ್ಬರ ಅನ್ಯೋನ್ಯತೆ ಹೇಗಿದೆ ಅಂತಂದರೆ ಅವ್ರನ್ನ ಕೈ ಹಿಡ್ಕೊಂಡ್ಬಿಟ್ರೆ ಅವ್ರು ಬೀಳ್ತಾರೆ, ಅವ್ರನ್ನ ಕೈ ಹಿಡ್ಕೊಂಡ್ಬಿಟ್ರೆ ಅವ್ರು ಬೀಳ್ತಾರೆ. ಮಕ್ಕಳು ಮರಿ ಏನಿಲ್ಲ, ಈಗ ಸಾಕಾಗಷ್ಟು ಆಸ್ತಿ ಇದೆ, ಏನಿದೆ, ಪ್ರೀತಿ ಇಲ್ಲ, ವಿಶ್ವಾಸ ಇಲ್ಲ, ಅವ್ರು ನೋಡ್ಕೊಳ್ಳೋಷ್ಟು ಬೇರೆ ಯಾರೂ ಇಲ್ಲ. ಅವ್ರ ಪರಿಸ್ಥಿತಿ ಏನು? ಇಂಥ ಒಂದು ಸಂದರ್ಭ ಇದು ಒಂದೇ ಇನ್ಸಿಡೆಂಟ್ ಅಲ್ಲ, ಈ ಥರ ಸಮಾಜದಲ್ಲಿ ಬೇಕಾದಷ್ಟು ನಡೀತಾ ಇದೆ. ನಾವು ಯಾವುದೇ ಹಣಕಾಸು ಅಂತಸ್ತು ನಮ್ಮ ಅಧಿಕಾರಕ್ಕೋಸ್ಕರ ಬೇರೆ ಹೊರಗಡೆ ಊರಿಗೆ ಹೋದ್ರೂ ತಂದೆ ತಾಯಿ ಅಜ್ಜ ಅಜ್ಜಿನ ಮರಿಬಾರ್ದು ಅನ್ನೋದನ್ನು ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವ್ರ ಕಷ್ಟದಲ್ಲಿ ಆಗಲೇಬೇಕು, ನಾವು ಆಗಲೇಬೇಕು. ಈಗ ಕಾನೂನು ಕಟ್ಲೆಗಳು ಎಷ್ಟೋ ಇದೆ, ಕಾನೂನು ಕಟ್ಲೆಗಳನ್ನ ಎಷ್ಟೋ ಜನರು ಅದನ್ನು ಪರಿಪಾಲನೆ ಮಾಡೋಕ್ಕೂ ಆಗ್ತಾಯಿಲ್ಲ.
ಹಳ್ಳಿನಲ್ಲಿ ಇರ್ತಕ್ಕಂಥವ್ರಿಗೆ ಏನು ಗೊತ್ತಾಗುತ್ತೆ? ಈಗ ಸರ್ಕಾರದ ಯೋಜನೆ ಇಂತಿಂಥದ್ದೆಲ್ಲ ಇದೆ, ಎಷ್ಟು ಸದುಪಯೋಗಗಳಾಗ್ತದೆ? ಆಗೋದಿಲ್ಲ. ನಮ್ಮ ಪ್ರೀತಿ, ವಿಶ್ವಾಸ, ನಮ್ಮ ತಂದೆ ತಾಯಿ ಗೌರವ ಏನು ಕೊಡ್ತೀವಿ ಅದೇನೇ ಅವ್ರಿಗೆ ಮುಖ್ಯ. ಕೊನೆಯಲ್ಲಿ ಸಾಯುವಂಥ ಸಂದರ್ಭದಲ್ಲಿ ನಾವು ಹತ್ರದಲ್ಲಿದ್ದು ನೋಡ್ಕೋತೀವಲ್ಲ, ಅದು ಭಾಳ ಮುಖ್ಯ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.